ನಮಸ್ಕಾರ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ಇದು ಶನಿವಾರ ಬೆಳಗ್ಗೆ ನಾನು ಶುಂಠಿ ನೀರನ್ನ ಮಾಡ್ಕೋತಾ ಇದ್ದೀನಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋಕ್ಕೆ. ಖಾಲಿ ಹೊಟ್ಟೆಯಲ್ಲಿ ಶುಂಠಿ ನೀರನ್ನ ಕುಡಿದ್ರೆ ತುಂಬಾ ಒಳ್ಳೆಯದು. ನಮಗೆ ತೂಕ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಏನಾದ್ರು ಇದ್ದರೆ ಈ ಶುಂಠಿ ನೀರನ್ನ ಕುಡಿಬೇಕು. ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ನು ಕಡಿಮೆ ಮಾಡುತ್ತೆ ಇದು, ಚರ್ಮದ ಆರೋಗ್ಯನೂ ಚೆನ್ನಾಗಿಟ್ಕೊಳ್ಳುತ್ತೆ, ಆಮೇಲೆ ನೈಸರ್ಗಿಕವಾಗಿ ರಕ್ತನ ಶುದ್ಧೀಕರಣ ಮಾಡುತ್ತೆ, ಜೀರ್ಣಕ್ರಿಯೆನೂ ತುಂಬಾ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನಾನು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ಬಿಸಿಬೇಳೆಬಾತು. ಈಗ 2 ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ತುಪ್ಪ, ಬಿಸಿಬೇಳೆಬಾತ್ ಪೌಡ್ರು, ಎಣ್ಣೆ. ಇದು ಸಾಮೆ, ಅಕ್ಕಿ ಹಾಕೋತಾ ಇಲ್ಲ, ಇಲ್ಲಿ ಸಾಮೆ ಹಾಕೊಂಡು ಮಾಡ್ಕೋತಾ ಇದ್ದೀನಿ. ಮತ್ತು ಬೇಳೆ, ಹುಣಸೆಹಣ್ಣ ಸ್ವಲ್ಪ ಉಣ್ಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ತರಕಾರಿನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟು, ಹುರುಳಿಕಾಯಿ ಮತ್ತು ಗೆಡ್ಡೆಕೋಸನ್ನೆಲ್ಲ. ಈಗ ಕುಕ್ಕರ್ಗೆ ಬೇಳೆನ ಮತ್ತು ಸಾಮೆನ ಎತ್ತಿಟ್ಕೊಂಡಿದ್ನೆಲ್ಲ, ಎರಡು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಎರಡೂ ಚೆನ್ನಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆದು ಇಡಬೇಕು ಸಾಮೆ ಮತ್ತು ಬೇಳೆನ. ಈಗ ತೊಳೆದು ನೀರು ಹಾಕ್ಕೊಂಡು ಈಗ ಅದಕ್ಕೆ ತರಕಾರಿನೂ ಹಾಕೊಬಿಡ್ತೀನಿ. ಇವಾಗ ಈಗಲೇ ಮೂರನ್ನು ಒಟ್ಟಿಗೆ ಕೂಗಿಸ್ಕೋಬೇಕು, ಸಾಮೆ ಮತ್ತು ಬೇಳೆ ತರಕಾರಿನ. ಮಸಾಲೆನ ಏನೈತೆ ಅದು ಒಗ್ಗರಣೆಯಲ್ಲಿ ಹಾಕೋತೀನಿ. ಈಗ ಈ ಮೂರನ್ನು ಮಾತ್ರ ಬೇಯಿಸ್ಕೊತೀನಿ. ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಂಡು ಬೇಯಿಸಿಟ್ಕೋಬೇಕು. ಈಗ ಒಂದು ಎರಡು ಕೂಗು ಕೂಗಿದ್ರೆ ಸಾಕದು. ಲಿಡ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಈಗ ಅದನ್ನು ಕೂಗೋಕೆ ಇಟ್ಬಿಟ್ಟು ಪಕ್ಕದಲ್ಲೇ ಒಂದು ಬಾಣಲೀಲಿ ಈಗ ಒಗ್ಗರಣೆ ಹಾಕಿ ಮಸಾಲೆನೆಲ್ಲ ಬೇಯಿಸ್ಕೊಳ್ಳೋಣ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದೆರಡು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಅದು ಕಾಯಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಕಾಯಲಿ, ಬಿಸಿ ಆದಮೇಲೆ ಹಾಕ್ಕೊಳ್ಳೋಣ ಒಗ್ಗರಣೆನ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದಾದ್ಮೇಲೆ ಮತ್ತು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿನ ಹಾಕೋತಾ ಇದ್ದೀನಿ. 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಈಗ ಅದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ನೀಟಾಗಿ ಈರುಳ್ಳಿ ಬೇಯಬೇಕು. ಈಗ ಇಲ್ಲಿ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಟೊಮೊಟೊ ಹಾಕ್ಕೊಳ್ಳೋಣ. 2 ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಹಾಕಿ ಹುರ್ಕೋಬೇಕು. ಅದು ಸಾಫ್ಟ್ ಆಗಬೇಕು ಟೊಮೊಟೊ. ನೋಡಿ, ಈ ಥರ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಟೊಮೊಟೊ. ಈಗ ನಾನು ಹುಣಸೆಹಣ್ಣು ಏನು ಉಣ್ಯಕ್ಕೆ ಇಟ್ಕೊಂಡಿದ್ದೆ ಅದರ ರಸನ ಇಲ್ಲಿ ಹಾಕೋತಾ ಇದ್ದೀನಿ. ಈಗ ಅದಕ್ಕೇ ಸ್ವಲ್ಪ ಬೆಲ್ಲನ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಮತ್ತು ಬೆಲ್ಲನ ಹಾಕ್ಕೊಂಡು ಆ ಬೆಲ್ಲ ಕರಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಬಿಟ್ಟು ಇವಾಗ ನಾನು ಬಿಸಿಬೇಳೆಬಾತ್ ಪೌಡ್ರ್ ಏನಿತ್ತು ಅದನ್ನು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಬೇಕು. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಹುರ್ದು ಮಾಡಿದ್ರೆ. ಈಗ ಚೆನ್ನಾಗಾಯಿತು, ಗ್ರೇವಿ ಥರ ಆಗ್ತಾಯಿದೆ ಅಲ್ವಾ. ಈಗ ಇದಕ್ಕೂ ಸ್ವಲ್ಪ ನಾವು ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಾನು ಮೇಲೆ ಇನ್ನೂ 2 ಸ್ಪೂನ್ ತುಪ್ಪನೂ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಲ್ಟೇಜ್ ಅನಿಸ್ತು, ಹಾಗಾಗಿ ಇನ್ನೊಂದು 2 ಸ್ಪೂನ್ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ.
ಈಗಿದು ಚೆನ್ನಾಗಿ ಬೆಂದಿದೆ. ಈಗ ಇಲ್ಲಿ ನಾನು ಕೂಗಕ್ಕಿಟ್ಟಿದ್ನಲ್ಲ ಮೂರೂ ಅಕ್ಕಿ, ಸಾಮೆ ಮತ್ತು ಬೇಳೆ, ಇದು ರೆಡಿಯಾಗಿದೆ ಇವಾಗ. ಈಗ ಲಿಡ್ನ ಓಪನ್ ಮಾಡ್ಕೊಂಡು ಅದನ್ನು ಈ ಕಡೆ ನಾನು ಹುರಿದು ಇಟ್ಕೊಂಡಿದ್ದೀನಿ ಒಗ್ಗರಣೆನ, ಅದಕ್ಕೆ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ 10 ನಿಮಿಷ ಬೇಯಿಸ್ಕೋಬೇಕು ನಾವು, ಆವಾಗ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದೇನಿದೆ ಸಾಮೆ, ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ವೆಯ್ಟ್ ಲಾಸ್ ಮಾಡೋರಿಗೆ ಇದು ಒಳ್ಳೆ ತಿಂಡಿ ಮತ್ತು ರುಚಿಯಾಗೂ ಇರುತ್ತೆ. ಬೇಜಾರಾಗಲ್ಲ, ಅಯ್ಯೋ ವೆಯ್ಟ್ ಲಾಸ್ ಮಾಡೋಕ್ಕೆ ಏನೇನೋ ತಿನ್ನಬೇಕಲ್ಲ, ಉಪವಾಸ ಇರಬೇಕಲ್ಲ ಅನ್ನೋ ಇದಿಲ್ಲ. ಇದು ಹೊಟ್ಟೆ ತುಂಬಾ ತಿನ್ಬೋದು, ಯಾಕೆಂದರೆ ಅಧಿಕ ಫೈಬರ್ ಇರುತ್ತೆ, ಡೈಜೆಷನ್ನು ಚೆನ್ನಾಗಾಗುತ್ತೆ ಮತ್ತು ವೆಯ್ಟ್ ಲಾಸ್ ಆಗೋಕ್ಕೆ ತುಂಬಾ ಎಲ್ಪ್ ಮಾಡುತ್ತೆ. ರುಚಿ ರುಚಿನೂ ತಿಂದು ಅನ್ನೋ ಖುಷಿನೂ ಇರುತ್ತೆ. ಈಗ ನೋಡಿ ಇದು ರೆಡಿ ಆಯಿತು. ಚೆನ್ನಾಗಿ ತಿರ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಈಗ ಇದರಲ್ಲಿ ಒಗ್ಗರಣೆಲೂ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಬಿಸಿಬೇಳೆಭಾತ್ ರೆಡಿ ಆಯಿತು. ಇನ್ನೇನು ಹಾಕೋಂಗಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡ್ರೆ ರೆಡಿ ಆಯಿತು ವೆಯ್ಟ್ ಲಾಸ್ ರೆಸಿಪಿ. ಇಲ್ಲಿ ಬಿಸಿಬೇಳೆಭಾತ್ ರೆಡಿ ಆಯಿತು. ಈಗ ಹಂಗೆ ಹುಡುಗರಿಗೆ ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಮಿಲ್ಕ್ ಶೇಕು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಡೈಲಿ ಏನಾದರೂ ಸ್ನ್ಯಾಕ್ಸ್ ಹಾಕಬೇಕು ಸ್ಕೂಲ್ಗೆ. ಇವತ್ತು ಸ್ನ್ಯಾಕ್ಸ್ ಬೇಡ ಅಂದ್ಬಿಟ್ಟು ಅವ್ರಿಗೆ ಮಿಲ್ಕ್ ಶೇಕ್ ಹಾಕ್ಕೊಡು ಅಂತ ಕೇಳಿದ್ರು. ಹಂಗಾಗಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟ್ರಾಬೆರಿ, ಅದಕ್ಕೆ ಒಂದು 4 ಸ್ಪೂನ್ ಸಕ್ಕರೆ ಮತ್ತು ಒಂದು ಗ್ಲಾಸ್ ಹಾಲನ್ನ ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೆ. ಕೋಲ್ಡ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಈಗ ಅದನ್ನೆಲ್ಲ ಮೂರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಮಿಲ್ಕ್ ಶೇಕ್ ರೆಡಿ ಆಯಿತು. ಇದನ್ನೆಲ್ಲ ಅವ್ರಿಗೆ ಬಾಕ್ಸ್ಗೆಲ್ಲ ಹಾಕಿ ಸ್ಕೂಲಿಗೆ ಕಳಿಸ್ದೆ. ಈಗ ಅವರು ಸ್ಕೂಲ್ಗೆಲ್ಲ ಹೋದ್ಮೇಲೆ ಇಲ್ಲಿ ನಾನು ಮೊಳಕೆ ಕಾಳಿಗೆ ಉನಿ ಹಾಕ್ಕೊಬಿಡೋಣ ಸ್ವಲ್ಪ. ಈಗ ಮೊಳಕೆ ಕಾಳು ಮಾಡಬೇಕಂದ್ರೆ ಒಂದು ಇಡೀ ದಿನ ಉನಿಬೇಕದು. ಬೆಳಗ್ಗೆ ಉನಿ ಹಾಕಿದ್ರೆ ನೈಟ್ವರೆಗೂ ಉನಿಬೇಕು. ಹಂಗಾಗಿ ಇಲ್ಲಿ ಹಾಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಹುರುಳಿಕಾಳು ಮತ್ತು ಹೆಸ್ರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಪಾತ್ರೆಗೆ ಕಡಲೆಕಾಳು ಮತ್ತು ಬಟಾಣಿನ ಹಾಕ್ಕೊಂಡಿದ್ದೀನಿ. ಈ ಕಡಲೆಕಾಳು ಬಟಾಣಿ ಇದೆಯಲ್ಲ, ಅದು ಸ್ವಲ್ಪ ನಿಧಾನ ಮೊಳಕೆ ಬರೋದು, ಹಾಗಾಗಿ ಅದು ಸಪ್ರೇಟಾಗಿ ಉನಿ ಹಾಕೋತಾ ಇದ್ದೀನಿ. ಹುರುಳಿಕಾಳು ಹೆಸ್ರು ಕಾಳು ಬೇಗನೆ ಮೊಳಕೆ ಬರುತ್ತೆ, ಅದಕ್ಕೆ ಅದು ಸಪ್ರೇಟಾಗಿ ಉನಿ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟು ಎರಡನ್ನೂ ಚೆನ್ನಾಗೇ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ಉನಿಯೋಕೆ ಇಟ್ಬಿಡಬೇಕು. ಇದು ಈಗೇನು ನಾನು ಬೆಳಗ್ಗೆ 9 ಗಂಟೆಗೆ ಉನಿ ಹಾಕ್ತಾಯಿದ್ದೀನಲ್ವ, ಈಗ ನೈಟು 9 ಗಂಟೆವರೆಗೂ ಹಂಗೆ ನೀರಲ್ಲೇ ಬಿಡ್ತೀನಿ, ನೆನೆಸಿ ಬಿಟ್ಬಿಡಬೇಕು. ಹಾಗಾಗಿ ಈಗಲೇ ಹಾಕ್ತಾಯಿದ್ದೀನಿ, ಏಕೆಂದರೆ ಬೆಳಗ್ಗೆಯಿಂದ ನೆಂತರೆ, ಇಲ್ಲಾಂದರೆ ನೈಟ್ ನೆನೆ ಹಾಕಿದ್ರೆ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಅದನ್ನ ಮೊಳಕೆ ಕಟ್ಟಬೇಕು. ಈಗ ಇಲ್ಲಿ ನೆನೆಸಿಟ್ಟಿದ್ದೀನಿ. ಈಗ ಮಾರ್ಕೆಟಿಂದ ಸ್ವಲ್ಪ ಸೊಪ್ಪು ಕಟ್ಟುಗಳನ್ನ ತಂದಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಫ್ರಿಜ್ಗೆ ಎತ್ತಿಟ್ಕೋಬೇಕಲ್ಲ, ಯಾವಾಗಲೂ ನಮ್ಮ ಮನೇಲಿ ಸೊಪ್ಪು ತರಕಾರಿ ಸ್ಟಾಕ್ ಇರಬೇಕು. ಯಾಕೆಂದರೆ ಮಕ್ಕಳೆಲ್ಲ ಇರ್ತಾರಲ್ವ, ಬೆಳಗ್ಗೆ ಹೊತ್ತು ತಿಂಡಿ, ಮಧ್ಯಾಹ್ನ ಲಂಚು ಅದೆಲ್ಲ ಪ್ರಿಪೇರ್ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ತಂದು ಸ್ಟೋರೇಜ್ ಮಾಡ್ಕೊಬಿಡ್ತೀನಿ. ಈಗ ಸೊಪ್ಪನ್ನ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಎತ್ತಿಟ್ಕೊಂಡೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಮೊನ್ನೆ ನಾನು ಹಲಸಿನಕಾಯಿನ ಕಟ್ ಮಾಡಿಸ್ಕೊಂಬಂದಿದ್ನಲ್ಲ, ಅದಿತ್ತಲ್ಲ, ಅದನ್ನು ಮಾಡ್ತಾಯಿದ್ದೀನಿ ಇವತ್ತು. ಇಲ್ಲಿ ಫಸ್ಟು ನಾನು ಕಬಾಬ್ ರೆಡಿ ಮಾಡ್ಕೋತಾ ಇದ್ದೀನಿ, ಹಲಸಿನಕಾಯಿ ಕಬಾಬ್ ಮಾಡೋಣ ಅಂತ.
ಏನಿಲ್ಲ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ಮೈದಾ ಹಿಟ್ಟು, ಒಂದು 3-4 ಸ್ಪೂನು ಕಾರ್ನ್ಫ್ಲೋರು, ಆಮೇಲೆ 2 ಸ್ಪೂನ್ ಅಚ್ಕಾರದ ಪುಡಿ, ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಇಲ್ಲಿ ಪೇಸ್ಟ್ ಥರನ ಮಿಕ್ಸ್ ಮಾಡಿಕೊಂಡು ಈಗ ಹಲಸಿನಕಾಯಿ ಏನು ಕಟ್ ಮಾಡಿದ್ದಿತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನನಗೆ ಸ್ವಲ್ಪ ಮಸಾಲೆ ಕಡಿಮೆ ಆಯಿತು, ಏಕೆಂದರೆ ಅದು ಚೆನ್ನಾಗಿ ಕೋಟಿಂಗ್ ಕುತ್ಕೋಬೇಕಲ್ಲ, ಹಾಗಾಗಿ ಇಲ್ಲಿ ಕೋಟಿಂಗ್ ಕೂತಿಲ್ಲ. ಅದಕ್ಕಾಗಿ ಇನ್ನೂ ಸ್ವಲ್ಪ ಎಲ್ಲ ಒಂದೊಂದು ಸ್ಪೂನ್ ಹಾಕೋತಾ ಇದ್ದೀನಿ. 1 ಸ್ಪೂನ್ ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲನೂ ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಸ್ವಲ್ಪ ಚಿಲ್ಲಿ ಪೌಡ್ರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಕೋಟಿಂಗು ಚೆನ್ನಾಗಿ ಕುತ್ಕೊಂಡ್ರೆ ಎಣ್ಣೆಯಲ್ಲಿ ಕರಿದಾಗ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಕೋಟಿಂಗ್ ಇದ್ರೇ ಅದು ಟೇಸ್ಟು, ಇಲ್ಲ ಅಂದರೆ ಹಂಗಂಗೆ ಅನಿಸ್ತಾ ಇರುತ್ತೆ. ಅದು ಏನು ಕೋಟಿಂಗ್ ಇಲ್ಲದೆ ಇದ್ದರೆ ಬರೀ ಹಲಸಿನಕಾಯಿ ತಿಂದಂಗೆ ಅನಿಸ್ತಾ ಇರುತ್ತೆ. ಅದಕ್ಕಾಗಿ ಕೋಟಿಂಗ್ ಚೆನ್ನಾಗಿ ಬರೋವರೆಗೂ ಕೋಟಿಂಗ್ನ ಚೆನ್ನಾಗಿ ಕೊಟ್ಕೋಬೇಕು. ಈಗ ಅದು ಕಲಸಿ ಎತ್ತಿಟ್ಟಿದ್ದೀನಿ, ಸಂಜೆಗೆ ಮಕ್ಕಳು ಬಂದಾಗ ಸುಡೋಣ ಅಂದ್ಬಿಟ್ಟು. ಈಗ ಅದ್ರದ್ದೇ ಹಲಸಿನಕಾಯ್ದು ಸಾಂಬಾರು ಮಾಡ್ಕೊಳ್ಳೋಣ, ಮಟನ್ ಸಾಂಬಾರು ಥರ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡಿದ್ದೀನಿ. ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಈಗ ಪುದೀನ ಕೊತ್ತಂಬರಿನ ಸ್ವಲ್ಪ ತೊಳೆದು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪನೇ ಇತ್ತು, ಅದಕ್ಕೆ ಅಲ್ಲೊಂದು ಚೂರು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಬೇಕಿತ್ತು, ಇರಲಿಲ್ಲ, ಖಾಲಿಯಾಗೋಗಿತ್ತು. ಈಗ ಇಲ್ಲಿ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕೋಬೇಕು. ಧನಿಯಾ ಪುಡಿನ ಹಾಕ್ಕೊಂಡು ಈಗ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿನ ಇಟ್ಕೊಳ್ಳೋಣ ಒಲೆ ಮೇಲೆ. ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಹುರ್ಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಹುರಿದಾದ್ಮೇಲೆ ಈಗ ಅದಕ್ಕೆ ಹಲಸಿನಕಾಯಿ ಏನಿತ್ತು ಕಟ್ ಮಾಡಿದ್ದು ಅದನ್ನು ಸ್ವಲ್ಪ ತೊಳೆದು ಹಾಕೋತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಈರುಳ್ಳಿನ ಹುರ್ಕೊಳ್ಳೋಣ. ಈಗ ಹಲಸಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಲಸಿನಕಾಯಿನ ಸೇರಿಸ್ಕೊಂಡು ಹುರಿಯೋಣ ಸ್ವಲ್ಪ ಚೆನ್ನಾಗಿ. ಅದ್ರಲ್ಲಿ ಏನು ಎಣ್ಣೆಲಿ ಚೆನ್ನಾಗಿ ಹುರಿಬೇಕು ಅಂತ ಏನಿಲ್ಲ, ಆದರೂ ಸ್ವಲ್ಪ ಮಟನ್ ಸಾಂಬಾರು ಥರ ಮಾಡ್ತಾಯಿದ್ದೀನಲ್ಲ ಅದೇ ಪ್ರೊಸೀಜರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡೆ. ಈಗ ಅದಕ್ಕೆ ಒಂದು ಚಿಕ್ಕ ಟೊಮೊಟೊನ ಕಟ್ ಮಾಡಿ ಹಾಕಿ ಹುರ್ಕೊತಾ ಇದ್ದೀನಿ. ಟೊಮೊಟೊನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಥರ ಫ್ರೈ ಆದಮೇಲೆ ಈಗ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಸೇರಿಸ್ಕೋಬೇಕು. ಈಗ ಮಸಾಲೆ ಎಲ್ಲ ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಕೂಗಕ್ಕಿಡೋಣ. ಒಂದೆರಡು ಕೂಗು ಕೂಗಿದ್ರೆ ಸಾಕು, ಸಾಂಬಾರು ರೆಡಿ ಆಯಿತು ನೋಡಿ. ಈಗ ಸಾಂಬಾರು ಚೆನ್ನಾಗಿ ಬಂದಿದೆ ನೋಡಿ. ಅದು ಮಟನ್ ಪೀಸ್ ಥರನೂ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಹಂಗೆ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇಲ್ಲಿ ಸಾಂಬಾರು ರೆಡಿ ಆಯಿತು. ಹಾಗೆ ಪಕ್ಕದಲ್ಲಿ ನಾನು ಇವಾಗ ಒಲೆ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕಿ ಈಗ ಅದು ಕಾಯ್ದ ಮೇಲೆ ಚೆನ್ನಾಗಿ ಕಾಯಬೇಕು ಎಣ್ಣೆ, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ ಕಬಾಬು. ಚೆನ್ನಾಗಿ ಕಾಯ್ದ ಮೇಲೆ ಹಾಕೋಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಈಗ ಎಣ್ಣೆ ಕಾಯ್ದಾದಮೇಲೆ ನಾನು ಕಬಾಬ್ನ ಹಾಕೋತಾ ಇದ್ದೀನಿ. ಕಬಾಬ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಬೇಯ್ತಾ ಇದೆ ನೋಡಿ ಚೆನ್ನಾಗಿ. ಈಗ ಇಲ್ಲಿ ಚೆನ್ನಾಗಿ ಬೆಂದಿದೆ, ತೆಗಿತಾ ಇದ್ದೀನಿ ಈಚೆಗೆ. ಎಲ್ಲ ಎತ್ಕೊಂಡು ಈಗ ಕೊಡೋಣ ಮಕ್ಳಿಗೆ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ತಿಂದ್ಬಿಟ್ಟು ಏನು ಹೇಳ್ತಾರೆ ಅಂತ ಕೊಟ್ಟೆ. ಅವರಂತೂ ತುಂಬಾ ಖುಷಿಪಟ್ಟು ತಿಂತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಚಿಕನ್ನ ಇದು ಅಂತ ಕೇಳ್ತಾಯಿದ್ರು.
ಇವ್ರಿಗೆ ಇದೇ ಫಸ್ಟ್ ಟೈಮ್ ನಾನು ಮಾಡಿಕೊಟ್ಟಿರೋದು. ನನಗೆ ನಮ್ಮಮ್ಮ ಮಾಡಿಕೊಡೋರು ಯಾವಾಗ್ಲೂ. ಇವ್ರಿಗೆ ಇದು ಫಸ್ಟ್ ಟೈಮ್ ನಾನು ಮಾಡಿಕೊಟ್ಟಿರೋದು. ತುಂಬಾ ಖುಷಿ ಪಡ್ತಾವ್ರೆ ತಿಂದ್ಬಿಟ್ಟು ಕಬಾಬ್ನ. ಸಾಂಬಾರೆಲ್ಲ ಮಾಡಿದ್ದೆ, ಬಟ್ ಕಬಾಬು ಅಮ್ಮ ಮಾಡಿಕೊಟ್ಟಾಗ ನಾನು ತಿಂದಿದ್ದೆ, ಮಾಡಿರಲಿಲ್ಲ ನಾನು. ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು. ಆಮೇಲೆ ಈಗ ರಾತ್ರಿ ನಾನು ಬೆಳಗ್ಗೆ ಉಣ್ಯಕ್ಕೆ ಇಟ್ಕೊಂಡಿದ್ನಲ್ಲ molakekallu, ಅದನ್ನು ತೊಳೆದು ಸೋಸಿ ಈಗ ನಾನು ಹಳೆ ದಿಂಬು ಕವರ್ ಇರುತ್ತಲ್ಲ ಅದನ್ನು ಬಳಸ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಈಗ ಅದರಲ್ಲೇ ಮೊಳಕೆನ ಓವರ್ ನೈಟ್ ಕಟ್ಟಿಟ್ಟಿದ್ದೆ. ಇದು ಭಾನುವಾರ ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಇದು ಕಾಳು. ಭಾನುವಾರ ಬೆಳಗ್ಗೆ ಓಪನ್ ಮಾಡಿದ್ದೆ ನಾನು ನೈಟ್ ಕಟ್ಟಿಟ್ಬಿಟ್ಟು. ಈಗ ಇದು ನೋಡಿ ಸಣ್ಣ ಸಣ್ಣದಾಗಿ ಬಂದಿದೆ. ಇದು ಸ್ವಲ್ಪ ಇನ್ನೂ ಲೇಟಾಗಿ ತೆಗೆದಿದ್ದೀನಿ. ಈಗ ಸುಮಾರು 12 ಗಂಟೆ ಆಗಿತ್ತು, ಅದಕ್ಕೆ ಹಿಂಗೆ ಬಂದಿದೆ. ಈಗ ಬೆಳಗ್ಗೆನೇ ಓಪನ್ ಮಾಡಿದರೆ ಇದಿಷ್ಟು ಮೊಳಕೆ ಬರ್ತಾ ಇರಲಿಲ್ಲ. 12 ಗಂಟೆ ಮೇಲೆ ಈ ಥರ ಚೆನ್ನಾಗಿ ಬಂದಿದೆ. ಈಗ ಎರಡು ಮೊಳಕೆ ಕಾಳು ಚೆನ್ನಾಗಿ ಬಂದಿದೆ. ಅದನ್ನು.